ರಾಷ್ಟ್ರ ಸಂತ ಆಚಾರ್ಯ ಶ್ರೀ ಒಂದು ನೂರ ಎಂಟು ಗುಣಧರ ನಂದಿ ಮಹಾರಾಜರು hukkeri ಪಟ್ಟಣದ ಹಳ್ಳದಕೇರಿಯಲ್ಲಿರುವ ಜೈನ ಬಸದಿಗೆ ಭೇಟಿ ನೀಡಿದ್ರು. ನಂತರ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ ಅವರ ನಿವಾಸಕ್ಕೆ ಭೇಟಿ ನೀಡಿ ಪ್ರಸಾದ ಸ್ವೀಕರಿಸಿದ್ರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಆಚಾರ್ಯ ಶ್ರೀ ಒಂದು ನೂರ ಎಂಟು ಗುಣಧರ ನಂದಿ ಮಹಾರಾಜರು, ಯಾರಿಗೂ ಹಿಂಸೆಯನ್ನು ಬಯಸದ ಅಹಿಂಸಾ ಪರಮೋಧರ್ಮ ಎಂಬ ವಾಕ್ಯದ ಪರಿಪಾಲನೆ ಮಾಡುತ್ತಿರುವ ಜೈನ ಸಮಾಜದ ಮುನಿಗಳ ಮೇಲಿನ ಹತ್ಯೆ ಹಾಗೂ ಮುನಿಗಳ ಮೇಲಿನ ಹಲ್ಲೆಯನ್ನ ಖಂಡಿಸಿದರು. ಅಲ್ಪಸಂಖ್ಯಾತರು ಎಂದು ಕರೆಯಲ್ಪಡುವ ಜೈನ ಸಮುದಾಯಕ್ಕೆ ಪ್ರತ್ಯೇಕ ನಿಗಮ ಮಂಡಳಿ ಸೇರಿದಂತೆ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಅಲ್ಲದೆ ಪಾದಯಾತ್ರೆ ಸಂದರ್ಭದಲ್ಲಿ ಜೈನ ಮುನಿಗಳಿಗೆ ಆಯಾ ಗ್ರಾಮಗಳ ಶಾಲೆಗಳಲ್ಲಿ ವಾಸ್ತವ್ಯ ಮಾಡಲು ಅನುಕೂಲ ಮಾಡಿಕೊಡುವಂತೆ ಆಗ್ರಹಿಸಿದರು. ಮುಂದುವರೆದು ಮಾತನಾಡಿದ ಅವರು, ಫೆಬ್ರವರಿ ಎಂಟರಂದು ಶಮನೆವಾಡಿಯಲ್ಲಿ ಜೈನ ಸಮುದಾಯದ ಬೃಹತ್ ಸಮಾವೇಶ ನಡೆಯಲಿದ್ದು, ಕಾರ್ಯಕ್ರಮದಲ್ಲಿ ಜೈನ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವಂತೆ ಕರೆ ನೀಡಿದ್ರು.
ಹುಡುಗರು ಸಕಟ್ ನಮ್ಮ ಯಾರು ಒಂದು ಬಸ್ ಸುಟ್ಟಿಲ್ಲ ಭಾರತ ದೇಶದಾಗ, ಒಂದು ಬಸ್ ಸಕಟ್ ಸುಟ್ಟಿಲ್ಲ. ಜೈನ ಸಮಾಜದ ಒಂದು ಬಸ್ ಸುಟ್ಟಿದೆ ಅಂದ್ರೆ ಹೇಳ್ರಿ, ಅವ್ರ ಮ್ಯಾಗ ಅನ್ಯಾಯ ಸಹನ ಮಾಡ್ತಾರ, ಅವ್ರ ಮ್ಯಾಗ ದುಃಖ ಸಹನ ಮಾಡ್ತಾರ, ಅವರಿದ್ದಂಥ ತನ್ನ ದೇಹನ ತುಂಡು ತುಂಡು ಮಾಡ್ಕೊಂಡು ಸಹನ ಮಾಡ್ತಾರೆ. ಬರ್ತ ಹೊರತುಪಡಿಸಿದಾಗ ಯಾವ ಗೌರ್ಮೆಂಟ್ಗಾಗಲಿ ಸರ್ಕಾರಕ್ಕೆ ಯಾವ ಪ್ರಕಾರ ಇದು ಮಾಡೋದಿಲ್ಲ, ಅನ್ಯಾಯ ಮಾಡೋದಿಲ್ಲ. ಇಂಥ ಸಂದರ್ಭದಲ್ಲಿ
ಹೇಳ್ತಾ ಇದ್ರಲ್ಲ, ಅವು ಯಾವಂತ ತಾವು ಹೇಳ್ಬೋದು?
ಒಂದು ಜೈನ ಮುನಿಗಳು ಪದವಿಹಾರಿ ಇರ್ತಾರೆ, ಆರೋಗ್ಯ ಸರಿ ಇಲ್ದಾಗ ವೀಲ್ ಚೇರ್ ಆದಿ ಯೂಸ್ ಮಾಡ್ತಾರೆ. ಅವ್ರದ್ದು ಲಿಮಿಟೆಡ್ ಮರ್ಯಾದಸ್ಥ ಜಗದಲ್ಲಿ ತಲುಪಬೇಕಾಗ್ತೈತಿ. ಈಗ ಎಷ್ಟು ಮನುಷ್ಯ ನಡೆದ್ರೆ ಒಂದು ನಾಲ್ಕು ಸಂಪ್ರದಾಯ ಇದಾವ: ದಿಗಂಬರ, ಸ್ಥಾನಕ, ಮೂರ್ತಿ ಪಂಜೆ, ತೇರಾಪಂತ್. ಇವು ನಾಲ್ಕು ಸಂಪ್ರದಾಯಗಳ ಕಂಟಿನ್ಯೂ ಕೆಲವು ಮಂದಿ ಶ್ರವಣಬೆಳಗೊಳ ಹೋಗ್ತಾರ, ಕೆಲವು ಮಂದಿ ಇದ್ದಂಥ ಇದಕ್ಕೆ ಹೋಗ್ತಾರ ಚೆನ್ನೈಗೆಲ್ಲ. ಬುದ್ಧ ಮಹಾವೀರ್ ತತ್ವ ಸಮಕಾಲೀನ ಇರೋದ್ರಿಂದ ಸಮಕಾಲೀನ ಕಾಣ್ತಾ ಇರ್ತಾವ. ಬುದ್ಧದ ಸರಳವಾದಂಥ ದೇಶವ್ಯಾಪಿ ಆಯ್ತ, ಆದರೆ ಬುದ್ಧದ ಸಂತ್ ಸಂತಗಳ ಸರಳವಾಗಿ ಹೋದ್ರ, ಆದರೆ ಮಹಾವೀರದ ಇದ್ದಂಥ ತಪಸ್ಯ ಬಹಳ ಕಠಿಣ ಆಗೋದಂಥ ಭಾರತೀಯ ಸಂಸ್ಕೃತದಲ್ಲಿ ಸ್ಟ್ರಾಂಗ್ ಆಗಿ ಉಳೀತು. ಈ ಸಂಸ್ಕೃತಿದ ನಾಲ್ಕು ಮರ್ಡರ್ ಆಗಿದಾವೆ ಜೈನ ಮುನಿಗಳದ.
ಆಳಕ್ಕೆ ನಾವು ಹೋರಾಟ ಮಾಡಿದ್ವು ಅಂತ ನಿಮ್ಮೆಲ್ಲರಿಗೆ ಗಮನಕ್ಕೆ ಬತ್ತ. ಬಟ್ ಟೋಟಲ್ ಮರ್ಡರ ನಾಲ್ಕು ಮರ್ಡರ್ ಆಗ್ಯದ ದಿಗಂಬರ ಜೈನ ಸಮಾಜದ. ಶ್ವೇತಾಂಬರ ಸಮಾಜದಾಗ ಸಾಕಷ್ಟು ಆಗ್ತಾ ಇದ್ದಾವ, ಅದು ನಿಲ್ಲಬೇಕು. ಅವನ್ನ ಯಾವ ಪ್ರಕಾರ ಸಂತದ ಅವಹೇಳನ, ಸಂತದ ಹತ್ಯೆ, ಸಂತದ ಮೇಲೆ ಅತ್ಯಾಚಾರ ದೇಶದ ಸಂಸ್ಕೃತಿ ವಿಕೃತಿ ತಂದು ಬಿಡ್ತಿದೆ. ನಿಶ್ಚಿತ ರೂಪೇಣ ಅನೇಕ ಪ್ರಕಾರ ದುಷ್ಕಾಲ, ಯುದ್ಧ ಆಗೋ ಸಂಭವ ಇರ್ತಾವ. ಅದಕ್ಕೆ ಸಂತ ರಕ್ಷಣೆ ಆಗೋದ ಭಾಳ ಅವಶ್ಯಕವಾದಂಥ ವಸ್ತು ಇದೆ. ಅದೆಲ್ಲ ರಕ್ಷಣೆ ಸಲುವಾಗಿ ಆಮೇಲೆ ಇದ್ದಂಥ ಸಂದರ್ಭದಲ್ಲಿ ಆರು ತಿಂಗಳ ಹಿಂದ್ಗಡೆ ಹೋಮ್ ಮಿನಿಸ್ಟರು ಮತ್ತು ಮುಖ್ಯಮಂತ್ರಿಯವರ ಜೊತೆಗೆ ಮಾತಾಡಿ ನನಗೆ ನಾಲ್ಕು ಭರವಸೆಗಳು ಕೊಟ್ಟಿದ್ದರು. ಅದರಲ್ಲಿ ಎರಡು ಪೂರ್ಣತಃ ಅವ್ರು ಕೊಟ್ಟಿದ್ದಾರೆ, ಎರಡು ಬಾಕಿ ಇದೆ. ಏಳು ತಾರೀಕಿವರೆಗೆ ಗಡುವು ಕೊಟ್ಟಿದ್ದು ಅವ್ರಿಗೆ. ನೋಡಿ, ಏಳು ತಾರೀಕು ತನಕ ಏನು ಮಾಡ್ತಾರೆ. ಇಪ್ಪತ್ತೆಂಟನೇ ತಾರೀಕು ರವಿವಾರ ಉತ್ತರ ಕರ್ನಾಟಕ ಜೈನ ಸಮಾಜದ ಬಾಂಧವಗಳ ಪ್ರಮುಖರನ್ನ ಒಂದು ಮೀಟಿಂಗ್ ಕರೆದವ. ಆ ಮೀಟಿಂಗ್ದಲ್ಲಿ ಅನೇಕ ಪ್ರಕಾರ ಜೈನ ಸಮಸ್ಯೆಗಳು, ಜೈನದಿದ್ದಂಥ ಅನೇಕ ಪ್ರಕಾರಕ್ಕೆ ಮೂಲಭೂತ ಸೌಕರ್ಯಗಳು, ಜೈನರ ವಿದ್ಯಾರ್ಥಿಗಳ ಸಾಕಷ್ಟು ಬುದ್ಧಿವಂತ ವಿದ್ಯಾರ್ಥಿಗಳಿದ್ದಾರೆ. ಅವರಿಗೆ ಮೆಗಾ ಸಿಟಿದಲ್ಲಿ ಖರ್ಚು ಮಾಡುವಂಥ ಪರಿಸ್ಥಿತಿ ಇರೋದಿಲ್ಲ. ಅಲ್ಲಿ ಫ್ರೀ ಆಫ್ ಚಾರ್ಜ್ ಹಾಸ್ಟೆಲ್ಗಳಾಗಬೇಕಾ, ಆ karnataka ಹಾಸ್ಪಿಟ್ಲ್ಗಳಾಗಬೇಕಾ ಅಂಥ ಸಮಾಜ ಕಲ್ಯಾಣ, ಜನ ಕಲ್ಯಾಣ ಕಾರ್ಯ ಸಲುವಾಗಿ ಇಪ್ಪತ್ತ ಎಂಟು ತಾರೀಕು ಶಮನೇವಾಡಿ ಗ್ರಾಮದಲ್ಲಿ ಅಲ್ಲಿದ್ದಂಥ ಒಂದು ಮೀಟಿಂಗ್ ಕರೆದವ. ಎಲ್ಲ ಬಾಂಧವರು ಬರ್ತಾರೆ ಅಂತೇಳಿ. ಆಗ ಆಮೇಲೆ ಇಪ್ಪತ್ತೆಂಟು ಎಂಟನೇ ತಾರೀಕು ಒಂದು ದೊಡ್ಡ ಬೃಹತ್ ಸಮಾವೇಶ ಇಟ್ಕೊಂಡವ. ಎಂಟು ಫೆಬ್ರವರಿದಲ್ಲಿ ಶಮನೇವಾಡದಲ್ಲಿ ಸಾವಿರಾರು ಜನ ಇದ್ದಂಥ ಪಾಲ್ಗೊಳ್ಳುವಂಥ ಒಂದು ಕರೆ ಕೊಟ್ಟಿದ್ದೀನಿ. ಗೌರ್ಮೆಂಟ್ ಸರ್ಕಾರ ಸಂಸ್ಕೃತಿ ಹಾಗೂ ಜೈನದ ಅಪೇಕ್ಷೆಗಳನ್ನು ಪೂರ್ಣಗೊಳಿಸ್ಬೇಕಂತೇಳಿ ತಮ್ಮ ಮುಖಾಂತರ ಕೇಳ್ತೇನೆ. ಮತ್ತು ಸಮಾಜ ಮುಖಾಂತರ ಎಲ್ಲರೂ ಇಪ್ಪತ್ತ ಎಂಟನೇ ತಾರೀಕು ಎಲ್ಲರೂ ಕರೆಕ್ಟ್ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಸಭಾದಲ್ಲಿ ಭಾಗವಹಿಸಬೇಕಂತೇಳಿ. ಸ ಸಮಯ ಕಮ್ಮಿದೆ, ಅದಕ್ಕೆ ತಮ್ಮ ಮುಖಾಂತರ ಎಲ್ಲರಿಗೆ ತಿಳಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ, ಸಂಜಯ್ ನಿಲಜಗಿ, ಪ್ರಜ್ವಲ್ ನಿಲಜಗಿ, ಬಾಹುಬಲಿ ಸೊಲ್ಲಾಪುರೆ, ರೋಹಿತ್ ಚೌಗ್ಲಾ, ಕಿರಣ್ ಸೊಲ್ಲಾಪುರೆ, ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ಸೇರಿದಂತೆ ನಿಲಜಗಿ ಕುಟುಂಬ ವರ್ಗದವರು ಮತ್ತು ಜೈನ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.